Friends, ಗುಲಾಬಿ ಗಿಡಗಳು ಮತ್ತು ದಾಸವಾಳ ಗಿಡ ಚೆನ್ನಾಗಿ ಹೂ ಬರಬೇಕು ಅಂದರೆ ಒಂದಷ್ಟು ಫರ್ಟಿಲೈಸರನ್ನು ಮಾಡಬೇಕಾಗತ್ತೆ. ಹಾಗಾಗಿ ಇವತ್ತೊಂದು ಫರ್ಟಿಲೈಸರನ್ನು ಹೇಳ್ತೀನಿ. ಇದನ್ನು ಹಾಕೋದ್ರಿಂದ ನಮ್ಮ ಗಿಡದಲ್ಲಿ ಹೊಸ ಚಿಗುರು ಬರುತ್ತೆ, ಚೆನ್ನಾಗಿ ಚಿಗುರು ಬರುತ್ತೆ ಮತ್ತು ಹೊಸ ಹೊಸ ನ್ಯೂ ಬ್ರ್ಯಾಂಚಸ್ ಬರುತ್ತೆ. ನ್ಯೂ ಬ್ರ್ಯಾಂಚಸ್ ಬಂದರೆ, ದಪ್ಪ ದಪ್ಪನಾಗಿ ಬಂದರೆ ಅದು ನಮ್ಮ ಗಿಡಗಳು ಚೆನ್ನಾಗಿ ಹೂ ಬಿಡಲಿಕ್ಕೆ ಹೆಲ್ಪ್ ಆಗುತ್ತೆ. ದಾಸವಾಳ ಗಿಡದಲ್ಲಿ ಮೊಗ್ಗನ್ನು ಉದುರೋದನ್ನು ಕಡಿಮೆ ಮಾಡುತ್ತೆ ಮತ್ತು ಹೊಸ ಚಿಗುರು ಬಂದು ಚೆನ್ನಾಗಿ ದೊಡ್ಡ ದೊಡ್ಡ ಸೈಜಲ್ಲಿ ಗುಲಾಬಿ ಮತ್ತು ದಾಸವಾಳ ಹೂ ಬಿಡುವಂತೆ ಮಾಡುತ್ತೆ. ಅದು ಯಾವುದು ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ಹೇಳ್ತೀನಿ. ಆ ಪದಾರ್ಥಗಳಲ್ಲಿ ಏನೇನಿರುತ್ತೆ ಮತ್ತು ಅದನ್ನು ನಾವು ಹೇಗೆ ಬಳಸೋದು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ. Welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡ್ತೀನಿ, ಹಾಗಾಗಿ ಅದೆಲ್ಲ ನಿಮಗೆ ಮೊದಲು ತಲುಪತ್ತೆ. ಹಾಗೆ ಒಂದು ಲೈಕ್ ಮಾಡಿದರೆ ನನಗೂ ಸ್ವಲ್ಪ ಖುಷಿಯಾಗತ್ತೆ. ಈ ಗಿಡಗಳನ್ನು ಬೆಳೆಸಲಿಕ್ಕೆ ಎಷ್ಟೊಂದು ಶ್ರಮ ಬೇಕಾಗತ್ತೆ, ಅದಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ, ಶಕ್ತಿ ಬರುತ್ತೆ, ಎನರ್ಜಿ ಬರುತ್ತೆ. ಹಾಗೆ ನನ್ನ ಇನ್ನೊಂದು ಚಾನಲ್ ಕಥೆಯನ್ನು ಹೇಳ್ತೀನಿ, ಜೆ ಹೆಚ್ ಕನ್ನಡ ಸ್ಟೋರೀಸ್ ಅಂತ. ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದಾದ್ರೂ ಗೊಬ್ಬರಗಳು ಅಥವಾ ಗಾರ್ಡನಿಂಗ್ ಐಟಮ್ಗಳು ಏನಾದರೂ ಬೇಕಾದರೆ ಫ್ಲಿಪ್ಕಾರ್ಟ್ ಲಿಂಕನ್ನು ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಈ ಬೇಸಿಗೆಯಲ್ಲಿ ನಮ್ಮ ಗಿಡಗಳು ಚೆನ್ನಾಗಿ ಹೂ ಆಗಬೇಕು ಅಂದರೆ ಏನೇನು ಮಾಡಬೇಕು ಅನ್ನೋದನ್ನು ಕೆಲವೊಂದು ವಿಡಿಯೋದಲ್ಲಿ ನಾನು ಹೇಳಿರ್ತೀನಿ, ಅದನ್ನೆಲ್ಲ ನೋಡಿಲ್ಲ ಅಂದರೆ ನೋಡಿ. ಮತ್ತು ಇವತ್ತು ಹೇಳ್ತೀನಿ, ನಾವು ಇಲ್ಲಿ ದಾಸವಾಳ ಮತ್ತು ಗುಲಾಬಿ ಗಿಡಗಳು ತುಂಬ ಬಿಸಿಲು ಬರುವಂಥ ಜಾಗದಲ್ಲಿ ಇಡಬಾರ್ದು. ನಾಲ್ಕು ಗಂಟೆ ಐದು ಗಂಟೆಗಳ ಕಾಲ ಬಿಸಿಲು ಬಂದರೆ ಸಾಕಾಗತ್ತೆ. ಮತ್ತು ಆದಷ್ಟು ಬೆಳಗ್ಗಿನ ಹೊತ್ತು ನೀರು ಹಾಕಿ ಗಿಡ ಬಾಡೋದನ್ನು ತಪ್ಪಿಸುತ್ತೆ. ಮತ್ತು ನಾವು ಲಿಕ್ವಿಡ್ಗಳನ್ನು ಜಾಸ್ತಿ ಹಾಕಬೇಕಾಗತ್ತೆ ಬೇಸಿಗೆನಲ್ಲಿ. ಇದನ್ನು ತಿಂಗಳಿಗೊಂದು ಸಾರಿ ನಾವು ಗಿಡಗಳಿಗೆ ಹಾಕಿ, ಮತ್ತು ನಾವು ಇದನ್ನು ಹಾಕೋದಿನ್ ಹಾಕೋದ್ರಿಂದ ಬೇರು ಸ್ಟ್ರೆಂತ್ ಆಗತ್ತೆ, ಬೇರು ಚೆನ್ನಾಗಿ ಡೆವಲಪ್ ಆಗತ್ತೆ, ಬೇರಿಗೆ ಒಂದಷ್ಟು ಎನರ್ಜಿ ಬರುತ್ತೆ. ಮತ್ತು ಬೇರು ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟು ನಮ್ಮ ಗಿಡಗಳು ಚೆನ್ನಾಗಿ ಬರುತ್ತೆ ಅಲ್ವಾ. ಹಾಗಾಗಿ ನಾವು ಇದನ್ನು ಹಾಕಿ ನಮ್ಮ ಗಿಡಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಇದು ನಾವು ಬಳಸೋದು ಇದು ಕಡಲೆ ಹಿಟ್ಟು. ಎಲ್ಲರ ಮನೆಗಳಲ್ಲೂ ನಾವು ಬಜ್ಜಿ ಎಲ್ಲ ಮಾಡ್ತೀವಲ್ಲ, ಮಿರ್ಚಿ ಅಥವಾ ಈರುಳ್ಳಿ ಬಜ್ಜಿ, ಅದೇ ಕಡಲೆ ಹಿಟ್ಟನ್ನು ನಾನು ಇಲ್ಲಿ ತಗೊಂಡಿದ್ದೀನಿ. ಅದನ್ನು ಒಂದು ಎರಡು ಚಮಚ ಆಗುವಷ್ಟು ತೊಗೊಂಡಿದ್ದೀನಿ. ಎಲ್ಲವನ್ನೂ ನಾನು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಇದರಲ್ಲಿ ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ, ನೈಟ್ರೋಜನ್ ಎಲ್ಲ ಹೇರಳವಾಗಿರೋದ್ರಿಂದ ನಮ್ಮ ಗಿಡಗಳ ಸರ್ವತೋಮುಖ ಬೆಳವಣಿಗೆ, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ನೈಟ್ರೋಜನ್, ಮ್ಯಾಗ್ನೀಷಿಯಂ ಮತ್ತು ಇನ್ನೂ ಹಲವಾರು ಪೋಷಕಾಂಶಗಳು ಬೇಕಾಗತ್ತೆ. ಹಾಗಾಗಿ ನಾವು ಇವತ್ತು ಹಾಕುವಂಥ ಫರ್ಟಿಲೈಸರಲ್ಲಿ ಆ ಎಲ್ಲವೂ ಇರುತ್ತೆ. ಇದು ಮೊಸರು, ಮೊಸರಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿರುತ್ತೆ, ಅದು ನಮ್ಮ ಗಿಡಗಳು ಗ್ರೋತ್ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ಬೆಣ್ಣೆ ತೆಗೆದಿರೋದಲ್ಲ, ಇದು ಮೊಸರು. ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ನಮ್ಮ ಗಿಡಗಳಲ್ಲಿ ಇದನ್ನು ಹಾಕೋದ್ರಿಂದ. ಹಾಗಾಗಿ ನಾವು ಇದನ್ನು ಕೂಡ ನಾನು ಎರಡು ಸ್ಪೂನ್ ಆಗುವಷ್ಟೇ ತಗೊಂಡಿದ್ದೀನಿ. ಎಲ್ಲವನ್ನು ಸಮ ಪ್ರಮಾಣದಲ್ಲಿ ತಗೊಳ್ಳಿ. ನಾನಿಲ್ಲಿ ಎರಡು ಲೀಟ್ರ್ ನೀರಿಗೆ ಅದನ್ನೆಲ್ಲ ಹಾಕ್ಕೋತೀನಿ. ಎರಡು ಲೀಟ್ರ್ ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಇದು ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ. ನೀವು ಯಾವುದೇ ರೀತಿ ಬೆಲ್ಲ ನೀವು ಸಿಕ್ಕರೂ ನೀವು ಅದನ್ನು ತಗೊಳ್ಳಿ. ಅದನ್ನು ಕೂಡ ನಾನು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಬೆಲ್ಲದಲ್ಲಿ ಕಬ್ಬಿಣಾಂಶ ಹೆಚ್ಚಾಗುತ್ತೆ, ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಎಲ್ಲ ಹೆಚ್ಚಾಗಿರುತ್ತೆ. ಇದು ಮತ್ತು ನಮ್ಮ ಗಿಡದ ಆರೋಗ್ಯವನ್ನು ಕಾಪಾಡತ್ತೆ. ಇದಕ್ಕೆ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿಕ್ಕೆ ಈ ಬೆಲ್ಲ ಹೆಲ್ಪ್ ಆಗುತ್ತೆ. ಮತ್ತು ಕೆಳಗಡೆ ಸೂಕ್ಷ್ಮಾಣುಜೀವಿಗಳು, ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗಲಿಕ್ಕೆ ಈ ಬೆಲ್ಲ ಸಹಾಯ ಮಾಡುತ್ತೆ. ಹಾಗಾಗಿ ಬೆಲ್ಲವನ್ನು ಕೂಡ ತಗೊಂಡಿದ್ದೀನಿ. ನೋಡಿ, ಎಲ್ಲವನ್ನು ನಾನು ಎರಡೆರಡು ಸ್ಪೂನ್ ತಗೊಂಡು ಎರಡು ಲೀಟರ್ ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ. ಆ ಕಡಲೆ ಹಿಟ್ಟು ಸ್ವಲ್ಪ ಗಂಟು ಗಂಟು ಇರುತ್ತಲ್ಲ, ಹಾಗಾಗಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈ ಫರ್ಟಿಲೈಸರನ್ನು ನಾವು ಬೇಸಿಗೆಯಲ್ಲಂತೂ ಕೊಡಲೇಬೇಕು, ಮತ್ತು ನೀವು ಚಳಿಗಾಲದಲ್ಲೂ ಕೂಡ ಕೊಡ್ಬೋದು. ಗಿಡಗಳು ಹೆಚ್ಚು ಗ್ರೋತನ್ನು ಕಾಣಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಯಾವುದೇ ರೀತಿಯ ಚಿಗುರು ಬರ್ತಿಲ್ಲ, ಮತ್ತು ಸ್ವಲ್ಪ ಕೀಟಗಳು ಏನಾದರೂ ಇರುತ್ತೆ, ಮತ್ತು ರೋಗಗಳು ಇರುತ್ತೆ ಅನ್ನೋವಾಗ ಈ ಫರ್ಟಿಲೈಸರನ್ನು ಹಾಕಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಾವು ಎಷ್ಟೇ ಮಾಡಿದರೂ ಒಂದೊಂದು ಸಾರಿ ಗಿಡಗಳು ಗ್ರೋತೇ ಆಗಲ್ಲ. ಈ ಬೇಸಿಗೆಲಂತೂ ಸ್ವಲ್ಪನೂ ಗ್ರೋತ್ ಬರಲಿ ಬರೋದಿಲ್ಲ. ಹಾಗಾಗಿ ನಾವು ಅದಕ್ಕೆ ಈ ರೀತಿ ಫರ್ಟಿಲೈಸರನ್ನು ವಾರಕ್ಕೊಂದು ಹಾಕ್ತಾ ಬಂದರೆ, ಬೇರೆ ಬೇರೆ ಫರ್ಟಿಲೈಸರನ್ನು ಹಾಕ್ತಾ ಬಂದರೆ ನಮ್ಮ ಗಿಡಗಳು ಯಾವಾಗಲೂ ಹೂ ಬಿಡುವಂತೆ ನಾವು ಮಾಡ್ಬೋದು. ಗಾರ್ಡನಿಂಗ್ ಅನ್ನೋದು ಒಂದು ದಿನದ ಕೆಲಸ ಅಲ್ಲ, ಇದು ನಾವು ದಿನ ದಿನ ಮಾಡ್ತಾ ಇರಬೇಕಾಗತ್ತೆ. ಹಾಗಾಗಿ ನಾವು ಒಂದಷ್ಟು ಟೈಮ್ ಕೊಡಲೇಬೇಕಾಗತ್ತೆ ಅದಕ್ಕೆ. ಹಾಗೆ ನೋಡಿ, ಅಲ್ಲಿ ಗಂಟು ಯಾವುದು ಇಲ್ಲದೇ ಇರೋ ಹಾಗೆ ನಾನು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾನು ಮೂರು ದಿವಸ ಇಡ್ತೀನಿ. ಈ ಬೇಸಿಗೆಯಲ್ಲಾದರೆ ನಾವು ಇದನ್ನು ಮೂರು ದಿವಸ ಇಡ್ಬೋದು, ಇಲ್ಲ ಅಂದರೆ ಚಳಿಗಾಲದಲ್ಲೆಲ್ಲ ಸೆಕೆ ಜಾಸ್ತಿ ಇರಲ್ಲ, ಆಗ ಅದು ಹುಳಿ ಬರಲ್ಲ. ಹಾಗಾಗಿ ನಾವು ಇದ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಆಗತ್ತೆ. ಹಾಗಾಗಿ ನಾವು ಅದನ್ನು ಏಳು ದಿವಸದವರೆಗೂ ನಾವು ಅದನ್ನು ಇಟ್ಟು ಆಮೇಲೆ ಅದನ್ನು ಯೂಸ್ ಮಾಡ್ಬೋದು. ಅದನ್ನು ಹಾಕೋದ್ರಿಂದ ಏಳು ದಿವಸದಿಂದ ಹತ್ತು ದಿನದ ಒಳಗೆ ನಾವು ಇದನ್ನು ಖಾಲಿ ಮಾಡೋದ್ರಿಂದ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಹೆಚ್ಚಿರತ್ತೆ. ಹಾಗಾಗಿ ಅದು ನಮ್ಮ ಸೂಕ್ಷ್ ಮಣ್ಣಿನಲ್ಲಿರುವಂಥ ಸೂಕ್ಷ್ಮಾಣುಜೀವಿಗಳನ್ನು ಹೆಚ್ಚು ಮಾಡಲಿಕ್ಕೆ, ದ್ವಿಗುಣಗೊಳಿಸಲಿಕ್ಕೆ ಮತ್ತು ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ನೋಡಿ, ನಾನಿಲ್ಲಿ ಮೂರು ದಿವಸದ ನಂತರ ನಾಲ್ಕನೇ ದಿವಸ ನಾನು ಇದನ್ನು ತೊಗೊಬಂದಿದ್ದೀನಿ. ಹಾಗೆ ಇಲ್ಲಿ ಎರಡು ಲೀಟ್ರ್ ಲಿಕ್ವಿಡ್ ಇದೆಯಲ್ಲ, ಇಲ್ಲಿ ಮತ್ತೆ ನಾನು ನಾಲ್ಕು ಲೀಟ್ರ್ ನೀರನ್ನು ತೊಗೊಂಡಿದ್ದೀನಿ. ನೋಡಿ, ನಾಲ್ಕು ಲೀಟ್ರ್ ನೀರಿಗೆ ಇದನ್ನು ಹಾಕ್ಕೋತೀನಿ. ಎರಡು ಲೀಟ್ರ್ ಇರೋದನ್ನು ನಾಲ್ಕು ಲೀಟ್ರ್ ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಎಲ್ಲ ಗಿಡಗಳಿಗೆ, ತರಕಾರಿ ಆಗಿರ್ಬೋದು, ಹಣ್ಣಿನ ಗಿಡ, ತ ಹೂವಿನ ಗಿಡ, ಯಾವುದೇ ಗಿಡಕ್ಕೆ ನೀವು ಇದನ್ನು ಹಾಕೋದ್ರಿಂದ ಮೊಗ್ಗು ಉದುರೋದನ್ನು ತಪ್ಪಿಸುತ್ತೆ, ಹೂವು ಉದುರೋ ಚೆನ್ನಾಗಿ ಬರುತ್ತೆ, ಮತ್ತು ಹೂವು ಚೆನ್ನಾಗಿ ಬಂದು ಕಾಯಿ ಕೂಡ ಚೆನ್ನಾಗಿ ಆಗತ್ತೆ. ತರಕಾರಿ ಗಿಡಗಳಲ್ಲಿ ಕಾಯಿ ಕೂಡ ಚೆನ್ನಾಗಾಗತ್ತೆ. ಹಾಗೆ ನೋಡಿ, ಇದನ್ನು ಮಿಕ್ಸ್ ಮಾಡಿ ನಾನು ಒಂದು ಗಿಡಕ್ಕೆ ಒಂದು ಎರಡುನೂರ ಐವತ್ತು ಎಮ್ ಎಲ್ ಇಲ್ಲ ಗಿಡದ ಸೈಜ್ ನೋಡಿಕೊಂಡು ಹಾಕಿ ಅಂತ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಗಿಡದ ಸೈಜ್ ನೋಡಿಕೊಂಡು ಹಾಕಿ. ನಾನು ಬದನೆ ಗಿಡ, ಮೆಣಸಿನ ಗಿಡ ಎಲ್ಲವಕ್ಕೂ ಹಾಕ್ತೀನಿ ಇದನ್ನು. ಹಾಗೆ ನಾನು ಇದೇ ರೀತಿ ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ, ಲಿಕ್ವಿಡ್ಗಳನ್ನು ಮಾಡಿದ್ದೀನಿ. ಬೇಕಾದರೆ ನೋಡಿಕೊಂಡು ವಾರಕ್ಕೆ ಒಂದೊಂದು ಲಿಕ್ವಿಡನ್ನು ಮಾಡಿ ಹಾಕಿ. ನೋಡಿ, ಈ ಗುಲಾಬಿ ಹೂವು ಹೂವಾಗಿ ಮುಗಿತಾ ಬರ್ ಬಂದಿತ್ತು, ಹಾಗಾಗಿ ಅದನ್ನು ಕಟ್ ಮಾಡ್ತೀನಿ. ನಾವು ಸ್ವಲ್ಪ ಕ್ರಾಸಲ್ಲಿ ಅದನ್ನು ಕಟ್ ಮಾಡಬೇಕು, ಹಾಗೆ ಅಲ್ಲಿ ಕೆಳಗಡೆ ಚೆನ್ನಾಗಿ ಚಿಗುರು ಬರುತ್ತೆ. ನಾವು ಈ ರೀತಿ ಬ್ರ್ಯಾಂಚಸ್ ಇದ್ದರೆ ಕಟ್ ಮಾಡಿಕೊಂಡು ನಾವು ಲಿಕ್ವಿಡನ್ನು ಹಾಕೋದು ಒಳ್ಳೆಯದು. ನೋಡಿ, ನಾನಿಲ್ಲಿ ಒಂದು ಅರ್ಧದಷ್ಟು, ಒಂದು ಗ್ಲಾಸಷ್ಟು ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ನಾನು ಪ್ರತಿ ವಾರ ಒಂದೊಂದು ಲಿಕ್ವಿಡನ್ನು ಮಾಡ್ತೀನಲ್ಲ, ಅವೆಲ್ಲವನ್ನೂ ಇದಕ್ಕೆ ಹಾಕ್ತೀನಿ. ಹಾಗಿದ್ರೆ ಮಾತ್ರ ನಮ್ಮ ಗಿಡಗಳಲ್ಲಿ ಚೆನ್ನಾಗಿ ಹೂ ಬರುತ್ತೆ. ಮತ್ತು ಬೇಸಿಗೆಯಲ್ಲಿ ನಾವು ಅದಕ್ಕೆ ಸ್ವಲ್ಪ ಪ್ರಿಕಾಷನ್ ತಗೋಬೇಕಾಗತ್ತೆ. ಕೀಟಗಳು ಜಾಸ್ತಿ, ಕೀಟನಾಶಕ ಕೂಡ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಆರ್ಗ್ಯಾನಿಕ್ ಆಗಿ ಏನು ಮಾಡ್ಬೋದು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ಎಲ್ಲ ಹೇಳಿನಿ. ನೀವು ಅಲೋವೆರಾದ ಲಿಕ್ವಿಡನ್ನು ಹಾಕ್ಬೋದು, ಇಲ್ಲ ಅಲೋವೆರಾ ಪೆಸ್ಟಿಸೈಡನ್ನು ಹಾಕ್ಬೋದು. ಅದನ್ನೆಲ್ಲ ಹಾಕಿ ನೋಡಿ. ಗಾರ್ಡನಿಂಗಲ್ಲಿ ಅಲೋವೆರಾ ಒಂದು ವರದಾನ ಅಂತಲೇ ಹೇಳ್ಬೋದು. ಅದು ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಾನು ಒಂದು ವಿಡಿಯೋನೇ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ನೀವು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ದಾಸವಾಳ ಗಿಡನೂ ಕೂಡ ಹೂವಾಗಿ ಮುಗಿದಿದೆ. ಇದರಲ್ಲಿ ಪ್ರತಿದಿನ ಎರಡು ಅಥವಾ ಒಂದು ಹೂವಾಗತ್ತೆ. ಒಂದು ದಿನ ಎರಡು, ಒಂದು ದಿನ ಮೂರು, ಒಂದು ದಿವಸ ಎರಡು, ಹೀಗೆ ಹೂವಾಗುತ್ತಾ ಇರುತ್ತೆ. ಹಾಗೆ ನಾವು ಅದಕ್ಕೆ ಲಿಕ್ವಿಡ್ ಕೂಡ ಅಷ್ಟೇ ಹಾಕ್ತಾ ಬಂದರೆ ಮಾತ್ರ ನಮ್ಮ ಗಿಡಗಳಲ್ಲಿ ಹೆಲ್ದಿಯಾಗಿ ಚೆನ್ನಾಗಿ ಹೂವಾಗತ್ತೆ. ಮತ್ತು ಒಂದು ಹದಿನೈದು ದಿವಸಕ್ಕೆ ಒಂದು ಸಾರಿ ಈ ರೀತಿ ಹೂವಾಗುವಂಥ ಗಿಡಗಳಿಗೆ ನಾವು ಡ್ರೈ ಫರ್ಟಿಲೈಸರ್ನ ಕೂಡ ಹಾಕಬೇಕಾಗತ್ತೆ. ಅದನ್ನು ಕೂಡ ನೀವು ನನ್ನ ವಿಡಿಯೋದಲ್ಲಿ ನೋಡ್ಬೋದು. ನಾನು ಏನೇನು ಹಾಕಿದ್ದೀನಿ ಅಂತ ಕೆಲವೊಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಮುಂದೆ ಕೂಡ ತೋರಿಸ್ತಾ ಬರ್ತೀನಿ. ನೋಡಿ, ಎಲ್ಲವಕ್ಕೂ ನಾನಿಲ್ಲಿ ಒಂದು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ನಾವು ತುಂಬ ಬಿಸಿಲು ಬರೋವಂಥ ಟೈಮಲ್ಲಿ ನಾವು ಇದನ್ನು ಲಿಕ್ವಿಡನ್ನಾಗಲಿ ನೀರನ್ನಾಗಲಿ ಯಾವುದೇ ಗಿಡಗಳಿಗೆ ಹಾಕಬಾರ್ದು, ಯಾಕಂದರೆ ಅಲ್ಲಿ ಬಿಸಿ ಇರುತ್ತೆ, ಹಾಗಾಗಿ ರೂಟ್ ಹಾಳಾಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಬೆಳಗ್ಗೆ ಸಾಮಾನ್ಯವಾಗಿ ಒಂದು ಹತ್ತು ಗಂಟೆದೊಳಗಡೆ ನಾವು ಈ ಲಿಕ್ವಿಡನ್ನೆಲ್ಲ ಹಾಕಿ ಮುಗಿಸಿದ್ರೆ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಸಂಜೆ ಟೈಮ್ ಆದರೂ ನೀವು ಇದನ್ನು ಹಾಕ್ಬೋದು. ಇದೇ ರೀತಿ ಮಾಹಿತಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ.